ಇದು ಜೋಳ ನೋಡ್ತಿದ್ದೀರಲ್ಲ, ಮಳೆಗೆ ಅಂತ ಚೆಲ್ಕೊಂಡಿರೋದು. ಇದರಲ್ಲಿ ಎರಡು ಥರ ಜೋಳ ಕಳಿಸಿ, ಮುಸ್ಕಿನ ಜೋಳ, ಇದು ಮುಸ್ಕಿನ ಜೋಳ ಈ ಥರ ತೆನೆ ಬಿಡೋದು. ಇನ್ನೊಂದು ನಾರ್ಮಲ್ ಜೋಳ ಚೆಲ್ಲಿದ್ದೀನಿ. ಇದು ಮಳೆಗೆ ಅಂತ ಚೆಲ್ಲಿದ್ದಿದ್ದು ಏನು ಅಷ್ಟೊಂದು ಇದರಲ್ಲಿ ಬರಲಿಲ್ಲ, ಮಳೆಗಳು ಸ್ವಲ್ಪ ಕಮ್ಮಿ ಆಗಿಬಿಟ್ಟು. ಇದು ನೇರಳೆ ಮರ, ನೇರಳೆ ಮರದ ಕೆಳಗಡೆ ಇದು ಅರ್ಧ ಎಕರೆ ಬೈಲು. ಈ ನೇರಳೆ ಮರಗಳು ಒಂದು ಇಪ್ಪತ್ತಿದೆ. ಈ ಇಪ್ಪತ್ತು ಮರದ ಕೆಳಗಡೆ ಹಾಕಿದ್ದು. ಸೊ ಅಷ್ಟೊಂದು ಬರಲಿಲ್ಲ, ಏನೋ ಬಂದಿರೋದನ್ನ ಕೊಯ್ಕೊಂಡು ಮೇವು ಹಾಕೋಣ ಅಂತ. ಅಲ್ಲಿ ತೋಟದ ಹತ್ರ ಫಾರಮ್ ಹುಲ್ಗೆ ಅಂತ ಮಾವಿನ ಗಿಡಗಳಿಗೆ ಅಂತ, ಆ ಮಾವಿನ ಗಿಡಗಳಿಗೆ ಮದ್ದು ಹೊಡ್ತಿರೋದ್ರಿಂದ ಒಂದು ನಾಲ್ಕೈದು ದಿನ ಮೇವು ಹಾಕ್ಬಾರ್ದು. ಮೇವು ಹಾಕಿದ್ದೀವಿ ಅಂದರೆ ಅದು ಪವರ್ ಹಂಗೆ ಇರುತ್ತೆ. ಅದು ಹಸುಗಳೆಲ್ಲ ಪ್ರೆಗ್ನೆನ್ಸಿಲಿದೆ, ಸುಮ್ಮನೆ ಏನಾದರೂ ಎಫೆಕ್ಟ್ ಆಗುತ್ತೆ ಅಂತ ಈ ಮೇವು ಮತ್ತು ಒಣಹುಲ್ಲು, ಒಣಹುಲ್ಲು ಎರಡು ಹಾಕಬೇಕು. ನೆನ್ನೆ ಎಲ್ಲ ಎತ್ಕೊಂಬಂದೆ ಒಣಹುಲ್ಲು, ಒಂದು ಎರಡೂವರೆ ಟ್ಯಾಕ್ಟ್ರ್ ಆಯಿತು. ಪನ್ನೆ ಕೊಯ್ಕೊಂಡಿದ್ದೀನಿ, ಇನ್ನೊಂದು ಪನ್ನೆ ಕೊಯ್ಕೋಬೇಕು. ಇದು ತುಂಬ ಕಷ್ಟ, ಎಷ್ಟು ಬೀಳೋದೇ ಇಲ್ಲ ಮೇವು. ಇನ್ನು ನಮಗೆ ಫಾರಮ್ ಹುಲ್ಲು ಎಲ್ಲ ಅಂದರೆ ಒಂದು ಕಾಲು ಗಂಟೆ ಇಲ್ಲ ಒಂದು ಇಪ್ಪತ್ತು ನಿಮಿಷದಲ್ಲಿ ಕೊಯ್ದು ಬಿಡ್ಬೋದು. ಇದು ಆಲ್ಮೋಸ್ಟ್ ಎಂಟು ಗಂಟೆಯಿಂದ ಕೊಯ್ತಾ ಇದ್ದೀನಿ. ಈಗ ಟೈಮ್ ಬಂದುಬಿಟ್ಟು ಎಂಟು ಮುಕ್ಕಾಲಾಗೈತೆ, ಮುಕ್ಕಾಲು ಅವರು, ಇನ್ನೂ ಒಂದು ಕಾಲು ಗಂಟೆ ಕೆಲಸ ಐತೆ. ಆಮೇಲೆ ಇದನ್ನೆಲ್ಲ ಎತ್ಕೊಂಡೋಗಿ ಮನೆ ಹತ್ರ ಹಾಕಬೇಕು.
ಮೊನ್ನೆ ತಂದಿದ್ದೆ, ಮೊನ್ನೆ ತಂದಿದ್ರಲ್ಲಿ ಐವತ್ತು ಲೀಟ್ರ್ ಮೊನ್ನೆ ಹೊಡೆದಿದ್ದೆ. ಮಿಕ್ಕಿದ್ದು ಇವತ್ತು ಹೊಡೆದ್ಬಿಟ್ಟು ನೆಕ್ಸ್ಟ್ ಕೋಟಾಗೆಲ್ಲ ತೊಗೊಂಬರ್ಬೇಕು. ನೆಕ್ಸ್ಟ್ ಕೋಟೆಯಿಂದ ಒಂದು ನೂರು ಲೀಟ್ರ್ ಬೀಳುತ್ತೆ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂರು ಲೀಟ್ರ್ ಬೀಳುತ್ತೆ. ನಿನ್ನೆ ವೀಡಿಯೋ ಏನು ಮಾಡಿಲ್ಲ. ನಿನ್ನೆ ಏನು ಕೆಲಸ ಇಲ್ಲ ಅಂದ್ಕೊಂಡು ಮನೆಯಲ್ಲೇ ಇದ್ದೆ. ತಾಳೆ ಎತ್ಕೊಂಬರ್ಬೇಕಿತ್ತು ಒಂದು ಕಡೆ, ತಾಳೆ ಎತ್ಕೊಂಬರೋಣ ಅಂತ ಹೋದೆ. ಇದು ಇನ್ನು ವೀಕ್ಲಿ ಒನ್ಸು ಹೊಡಿತಾನೆ ಇರಬೇಕು, ನೋಡ್ಕೊಂಡು ರೋಗಗಳು. ಬೆಳೆ ಆಗೋವರೆಗೂ, ಮೂರು ತಿಂಗಳು ಬೆಳೆ ಬೆಳೆ ಆಗೋವರೆಗೂ ಇದಕ್ಕೆ ಸ್ಪ್ರೇ ಮಾಡ್ತಾನೆ ಇರಬೇಕು. ಇದು ನಾಲ್ಕನೇ ಸರಿ ಹೊಡಿತಾ ಇರೋದು. ಅಂದರೆ ತಂದಿದ್ದು ಎರಡು ಸಲಿನೇ, ಐವತ್ತೈದು ನೂರು ನೂರು ಲೀಟ್ರ್ ತಂದು ಇದು ನಾಲ್ಕನೇ ಸರಿ ಸ್ಪ್ರೇ ಮಾಡ್ತಾಯಿದ್ದೀನಿ. ಇವಾಗ ಒಂದು ಒಂದೂವರೆ ಹಾಕ್ಕೋತೀನಿ, ಎಷ್ಟು ಬೀಳ್ಸುತ್ತೋ ನೋಡಿಕೊಂಡು ಆಮೇಲೆ ಹೆಂಗೆ ಯೂಸ್ ಮಾಡ್ಕೋಬೇಕು ಹಂಗೆ ಯೂಸ್ ಮಾಡ್ಕೊ. ಜಾಸ್ತಿ ಇವಾಗಲೇ ಜಾಸ್ತಿ ಹಾಕೊಂಡ್ಬಿಟ್ಟು ಕಮ್ಮಿನೇ ಬೀಳೋದಲ್ವಾ.
ಎಲ್ಲ ಮುಗೀತು. ಏನು ಅಂದಾಜು ಒಂದು ಹದಿನೈದರಿಂದ ಇಪ್ಪತ್ತು ಬೆಡ್ ಇರುತ್ತೆ ಅಷ್ಟೇ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮನೆಗೆ ಏನಾದರೂ ತರಕಾರಿ ಇಟ್ಕೊಳ್ಳೋಣ ಅಂತ. ಇದು ಮುಂದೆ ಇದೆ ಪ್ಲೇಸು, ಆದರೆ ನೀರು ಅಷ್ಟೊಂದು ವ್ಯವಸ್ಥೆ ಇಲ್ಲ.